ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಿಮಗಾಗಿ ಒಂದು ಪರಿಸರ ಗೀತೆ. ರಚನೆ ಶ್ರೀಮತಿ ಸಾನಾ ಶ್ರೀಲಕ್ಷ್ಮಿ ಬೆಂಗಳೂರು, ರಾಗ ಸಂಯೋಜನೆ ಶ್ರೀಮತಿ ಪ್ರತಿಭಾ ಪ್ರಸಾದ್ ಬೆಂಗಳೂರು, ಗಾಯನ ಶ್ರೀಮತಿಯರಾದ ಪ್ರತಿಭಾ ಪ್ರಸಾದ್, ಸಾನಾ ಶ್ರೀಲಕ್ಷ್ಮಿ, ಶೋಭಾಮಣಿ HJ ಮತ್ತು BN Manjula Bengaluru. Video ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು. ಕೇಳೋಣ ಪರಿಸರಗೀತೆ ಅಂದದ ಮಲ್ಲಿಗೆ ಚಂದದ ಲತೆಯಲಿ ಹಂದರದಲ್ಲಿಯೇ ಬಿರಿಯುತ್ತಿವೆ.
ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ. ನಂದನವನದೊಳು ಬಂದಿಹ ಹೂಗಳು, ನಂದನವನದೊಳು ಬಂದಿಹ ಹೂಗಳು, ಚಂದಿರನಂತೆಯೇ ನಗುತ್ತಲಿವೆ, ಚಂದಿರನಂತೆಯೇ ನಗುತ್ತಲಿವೆ, ಚಂದಿರನಂತೆಯೇ ನಗುತ್ತಲಿವೆ. ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ. ಎಲ್ಲರ ಕರೆಯುತ ಮಲ್ಲಿಗೆ ಹೂಗಳು, ಎಲ್ಲರ ಕರೆಯುತ ಮಲ್ಲಿಗೆ ಹೂಗಳು, ಚೆಲ್ಲಿವೆ ಪರಿಮಳ ತೋಟದಲ್ಲಿ, ಚೆಲ್ಲಿವೆ ಪರಿಮಳ ತೋಟದಲ್ಲಿ, ಚೆಲ್ಲಿವೆ ಪರಿಮಳ ತೋಟದಲ್ಲಿ. ಇಲ್ಲಿಗೆ ಬನ್ನಿರಿ ಮಲ್ಲಿಗೆ ಬಿಡಿಸಿರಿ, ಇಲ್ಲಿಗೆ ಬನ್ನಿರಿ ಮೆಲ್ಲಗೆ ಬಿಡಿಸಿರಿ, ಸಲ್ಲಿಸಿ ದೇವರ ಪಾದದಲ್ಲಿ, ಸಲ್ಲಿಸಿ ದೇವರ ಪಾದದಲ್ಲಿ, ಸಲ್ಲಿಸಿ ದೇವರ ಪಾದದಲ್ಲಿ. ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಅಂದದ ಮಲ್ಲಿಗೆ ಚಂದದ ಲತೆಯಲಿ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ, ಹಂದರದಲ್ಲಿಯೇ ಬಿರಿಯುತ್ತಿವೆ.
ಮಲ್ಲಿಗೆ ಹೂಗಳು ಮೆಲ್ಲಗೆ ಬಿರಿದಿವೆ, ಮಲ್ಲಿಗೆ ಹೂಗಳು ಮೆಲ್ಲಗೆ ಬಿರಿದಿವೆ, ಚೆಲ್ಲಿವೆ ಘಮ ಘಮ ಸುತ್ತೆಲ್ಲ, ಚೆಲ್ಲಿವೆ ಘಮ ಘಮ ಸುತ್ತೆಲ್ಲ, ಚೆಲ್ಲಿವೆ ಘಮ ಘಮ ಸುತ್ತೆಲ್ಲ. ನಲೆಯ ಹೆರಳಿಗೆ ನಲನು ಮುಡಿಸಲು, ನಲ್ಲೆಯ ಹೆರಳಿಗೆ ನಲನು ಮುಡಿಸಲು ಮೆಲ್ಲನೆ ನಲಿಯಿತು ಮನವೆಲ್ಲ, ಮೆಲ್ಲನೆ ನಲಿಯಿತು ಮನವೆಲ್ಲ, ಮೆಲ್ಲನೆ ನಲಿಯಿತು ಮನವೆಲ್ಲ, ಮೆಲ್ಲ ಮೆಲ್ಲನೆ ನಲಿಯಿತು ಮನವೆಲ್ಲ, ಮೆಲ್ಲ ಮೆಲ್ಲನೆ ನಲಿಯಿತು ಮನವೆಲ್ಲ, ಮೆಲ್ಲ ಮೆಲ್ಲನೆ ನಲಿಯಿತು ಮನವೆಲ್ಲ.